Audio Jungle.
ಮಿತ್ರರಿಗೂ ನಮ್ಮ ಹೊಸಕೋಟೆ ತಾಲೂಕು ಕುರುಬರ ಸಂಘದ ಪರವಾಗಿ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿದ್ದೇವೆ. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಭಾಗಿಯಾಗಿದ್ದೀರ. ತಮಗೆಲ್ಲ ನಾವು ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ನಾನು ಕೋರ್ತೇನೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಹೊಸಕೋಟೆ ತಾಲೂಕು ಕುರುಬರ ಸಂಘದ ವತಿಯಿಂದ ಫೆಬ್ರವರಿ ಮೂರನೇ ತಾರೀಕು ಅಂದರೆ ಬರೋ ಸೋಮವಾರ ದಂಡುಪಾಳ್ಯ ಗ್ರಾಮದ ದಿನ್ನೆಯಲ್ಲಿ ಮಾಲೂರು ರಸ್ತೆಯಲ್ಲಿ ಬರ್ತಕ್ಕಂಥ ನಾಲ್ಕು ಎಕರೆ ಜಾಗದಲ್ಲಿ ಜ್ಞಾನ ಕನಕಶ್ರೀ ವಿದ್ಯಾಮಂದಿರ ನೂತನ ಕಟ್ಟಡ ಒಂದು ಸಮ ಸರಿ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡ್ತಾ ಇರ್ತಕ್ಕಂಥ ಕಟ್ಟಡದ ಭೂಮಿ ಪೂಜೆ ಹಾಗೂ ನಮ್ಮ ದಾಸಶ್ರೇಷ್ಠ ಕನಕದಾಸರ ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳಿ ತಾವೆಲ್ಲ ನಾವೆಲ್ಲ ತೀರ್ಮಾನ ಮಾಡಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಾನು ಎಲ್ಲ ನಮ್ಮ ಸಮಾಜದ ಬಂಧು ಮಿತ್ರರು, ಮುಖಂಡರು, ಎಲ್ಲ ತಾಯಂದಿರು, ಅಕ್ಕಂದಿರು, ಎಲ್ಲ ಮಕ್ಕಳು, ಎಲ್ಲರೂ ಮನೆ ಪರಿವಾರ ಸಮೇತವಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂಥೇಳಿ ನಾನು ಕೇಳ್ಕೊತೀನಿ. ನಿಮಗೆಲ್ಲ ಗೊತ್ತಿದೆ, ಈ ಆಧುನಿಕ ಜಗತ್ತಿನಲ್ಲಿ ಇವತ್ತು ಜಗತ್ತು ಮುಂದುವರಿಬೇಕು ಅಂದರೆ ಶಿಕ್ಷಣ ಭಾಳ ಮುಖ್ಯ. ಅಂಥ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಹೊಸಕೋಟೆ ತಾಲೂಕು ಕುರುಬರ ಸಂಘ ಒಂದು ಶಾಲೆ ಮಾಡಲಿಕ್ಕೆ ಹೊರಟಿರೋದು ಅನ್ನೋದು ಭಾಳ ಹೆಮ್ಮೆ ವಿಷಯ. ಯಾಕಪ್ಪ ಅಂತಂದರೆ ಇವತ್ತು ಸಮಾಜದಲ್ಲಿ ನಿಮ್ಗೆ ಗೊತ್ತಿದೆ, ಶಿಕ್ಷಣ ಭಾಳ ದುಬಾರಿ ಆಗ್ಬಿಟ್ಟಿದೆ. ದುಬಾರಿ ಆಗಿರೋದ್ರಿಂದ ಮಧ್ಯಮ ಮತ್ತು ಕೆಳವರ್ಗದ ಬಡ ಮಕ್ಕಳಿಗೆ ಶಿಕ್ಷಣ, ಆ ದುಬಾರಿ ಶಿಕ್ಷಣ ಸಿಗ್ತಾ ಇಲ್ಲ, ಅವರಿಗೆ ಕಳಿಸ್ಲಿಕ್ಕೆ ಭಾಳ ಕಷ್ಟ ಆಗ್ತಿದೆ. ಅಂಥದ್ರಲ್ಲಿ ಇವತ್ತು ಈ ಸಂಘ ಸಂಸ್ಥೆಗಳು ಏನು ಹುಟ್ಟಿ ಬೆಳೆದು ಈ ಸಮಾಜದಲ್ಲಿ ಸೇವೆ ಮಾಡಬೇಕು ಅನ್ನೋದ್ರಲ್ಲಿ ಇವತ್ತು ನಮ್ಮ ಸಂಘದ ಎರಡನೇ ಹೆಜ್ಜೆ ಆಗಿದೆ. ಏನಿದೆ ಎರಡನೇ ಹೆಜ್ಜೆ ಅಂದರೆ, ಮೊದಲನೇ ಹೆಜ್ಜೆ ಯಾವುದಪ್ಪ ಅಂತಂದರೆ ನೋಡಿ, ಇವತ್ತು ನಾವು ಕೂತಿರ್ತಕ್ಕಂಥ ಕನಕ ಭವನ. ಎಲ್ಲ ನಮ್ಮ ಗುರು ಹಿರಿಯರು, ನಮ್ಮ ಹಿರಿಯರು ಸಾಕಷ್ಟು ಶ್ರಮಪಟ್ಟು ಇವತ್ತು ಈ ಜಾಗವನ್ನು ಮಾಡಿ ಇವತ್ತು ಈ ಭವ್ಯವಾದ ಬಂಗ್ಲೆ ಅಂತ ಇರ್ತಕ್ಕಂಥ ಕನಕ ಭವನವನ್ನು ನಿರ್ಮಾಣ ಮಾಡಿ ಸಂಪೂರ್ಣ ನಮ್ಮ ಗೌರವಾಧ್ಯಕ್ಷ ಅಂತ ಸನ್ಮಾನ್ಯ ಶ್ರೀ ಎಂ ಟಿ ಬಿ ನಾಗರಾಜಣ್ಣವರ ಸಹಕಾರದೊಂದಿಗೆ ಈ ಮೊದಲನೇ ಹೆಜ್ಜೆ ಇಟ್ಟು ಸಮಾಜಕ್ಕೆ ಅರ್ಧ ರೇಟಲ್ಲಿ ಇವತ್ತು ಸರಿಸುಮಾರು ಈ ಈ ಕನಕ ಭವನಕ್ಕೆ ಒಂದೂವರೆ ಲಕ್ಷ ಬಾಡಿಗೆ ಆಗುತ್ತೆ ಹೊಸಕೋಟೆ ಟೌನಲ್ಲಿ.
ಏನು ಹೇಳಬೇಕು ಅಂತಂದರೆ ಭಾಳ ನೇರವಾಗಿದೆ. ಇವತ್ತು ಜನಗಳಿಗೋಸ್ಕರ ನಾವು ಈ ಎರಡನೇ ಹೆಜ್ಜೆ ಇಟ್ಟಿದ್ದೀವಿ. ಆ ಎರಡನೇ ಹೆಜ್ಜೆ ಅಂತಲೇ ನಾವೆಲ್ಲರಿಗೂ ಶಿಕ್ಷಣ ಕೊಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿಕೊಂಡು ನಮ್ಮ ಸಂಘ ಮತ್ತು ಎಲ್ಲ ನಮ್ಮ ಮುಖಂಡರುಗಳು ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂಥೇಳಿ ತಮ್ಮಲ್ಲಿ ನಾನು ಸವಿನಯ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತು ಇವತ್ತು ಕಲ್ಯಾಣ ಮಂಟಪ ಅಂತ ಬಂದಾಗ ನಾನು ಹೇಳಿದ್ನಲ್ಲ, ಒಂದೂವರೆ ಲಕ್ಷ ನಾವು ಇಲ್ಲಿ ಬಾಡಿಗೆ ತಗೊಳ್ತಕ್ಕಂಥ ಒಂದು ಇದಿದೆ. ಅದನ್ನು ಬರೀ ನಾವು ಎಪ್ಪತ್ತೈದು ಸಾವಿರಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿಗೆ ನಾವು ಎಲ್ಲರಿಗೂ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ.
ಈ ಕಾ.
ಹಾಂ, ಅದೇ ರೀತಿ ಶಿಕ್ಷಣದಲ್ಲೂ ಕೂಡ ನಾವು ಹೇಳಿದ್ದೀವಿ, ಸಮಾಜ ಅಂತಂದರೆ ಬರೀ ಎಲ್ಲ ಕುಲಬಾದರು ಎಲ್ಲರಿಗೂ, ಎಲ್ಲ ವರ್ಗದ ಜನಗಳಿಗೂ ಕೂಡ ನಾವು ಗುಣಮಟ್ಟದ ಶಿಕ್ಷಣವನ್ನು ಕಡಿಮೆ ವೆಚ್ಚದಲ್ಲಿ ಕೊಡಬೇಕು ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ನಮ್ಮ ಜನಾಂಗ ಅಂತ ಬಂದಾಗ ನಾವೊಂದು ರಿಯಾಯಿತಿ ಇಟ್ಕೊಂಡಿದ್ದೀವಿ. ಆ ರಿಯಾಯಿತಿನ ನಮ್ಮ ಜನಾಂಗಕ್ಕೆ ಇನ್ನೂ ಇದರಲ್ಲಿ ಸ್ವಲ್ಪ ಕಡಿಮೆ ಮಾಡ್ತೀವಿ.
ಸರ್, ಈಗ
ಖರ್ಚು ವೆಚ್ಚಗಳನ್ನು, ದೇವದೇಶಗಳನ್ನು, ಅದು ಸಂಘ, ಅದು ಶಾಲೆ ನಡ್ಕೊಂಡು ಹೋಗೋ ಮಟ್ಟಕ್ಕೆ ಆ ಫೀಸನ್ನು ಪಡಿತೀವಿ ನಾವು. ಇವತ್ತು ಯಾವುದೇ ಹಳ್ಳಿಗೆ ಹೋಗ್ರಿ ನೀವು, ಯಾವುದೇ ಮೂಲೆ ಮೂಲೆಗೆ ಹೋಗಿ, ಇವತ್ತು ಎಲ್ಲ ನಮ್ಮ ಡೈರೆಕ್ಟರ್ಗಳು ನಾವೆಲ್ಲ ಇವತ್ತು ಒಂದು ಇನ್ವಿಟೇಷನ್ ಕೊಡೋಕೆ ಹಳ್ಳಿ ಹಳ್ಳಿ ಮನೆ ಮನೆಗೆ ಹೋಗಿದ್ದೀವಿ. ಪ್ರತಿಯೊಬ್ಬರೂ ಕೂಡ ನಾವು ಪ್ರೈವೇಟ್ ಶಾಲೆಯಲ್ಲಿ ಓದ್ತಾ ಇದ್ದೀವಿ ಅಂತ ಹೇಳ್ತಾರೆ ಹೊರತು ಎಷ್ಟು ಫೀಸು ಅಂತ ನಾನು ವಿಚಾರಿಸಿದ್ದೀನಿ. ಕೆಲವರು ಎಂಬತ್ತು ಸಾವಿರ ಹೇಳಿದ್ದಾರೆ, ಕೆಲವರು ಲಕ್ಷ ಹೇಳಿದ್ದಾರೆ, ಕೆಲವರು ಅರವತ್ತು ಸಾವಿರ ಅಂತ ಹೇಳಿದ್ದಾರೆ. ಯಾರೂ ನಮ್ಮ ಹತ್ರ ದುಡ್ಡೇ ಇಲ್ಲ, ನಾವು ಅದನ್ನು ಇದು ಮಾಡೋಕ್ಕಾಗುತ್ತಲ್ಲ. ಅಲ್ಲಿ ನಡ್ಕೊಂಡು ಹೋಗೋ ಮಟ್ಟಕ್ಕೆ ಆ ಫೀಸ್ ಕಟ್ಟಿ ಆ ಶಿಕ್ಷಣ ಪಡಿತಕ್ಕಂಥದ್ದನ್ನ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ನಾವು ಎಲ್ಲರಿಗೂ ಅಂತಲ್ಲ, ತೀರಾ ಕಟ್ಟಕ್ಕಾಗದೇ ಇರೋಂಥ ಬಡವರು ಇರ್ತಾರೆ.
ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಸಂಘ ಆ ಮಟ್ಟಕ್ಕೆ ಬೆಳೆದು ಅದು ಕೂಡ ಆಗಬೇಕು. ಮಾಡಿ ಗೌರವಾನ್ವಿತದಂಥ ಗೌರವಾಧ್ಯಕ್ಷರಂಥ ಎಂ ಟಿ ಬಿ ನಾಗರಾಜಣ್ಣವರು, ಆಮೇಲೆ ನಾವು ನಮ್ಮ ಬೈರತಿ ಸುರೇಶ್ ಅಣ್ಣವ್ರನ್ನ, ಮತ್ತು ಬೈರತಿ ಬಸವರಾಜಣ್ಣವ್ರನ್ನ, ಮತ್ತು ವರ್ತೂರು ಪ್ರಕಾಶ್ ಅಣ್ಣವ್ರನ್ನ, ಮತ್ತು ಆನೂರು ಕ್ಷೇತ್ರದ ಎಮ್ ಎಲ್ ಅಂತ ಮಂಜುನಾಥ್ ಅಣ್ಣವ್ರನ್ನ, ಮತ್ತು ನಾವು ನಮ್ಮ ಎಲ್ಲ ಸಂಘದ ಮಾಜಿ ಅಧ್ಯಕ್ಷರುಗಳು, ಮುಖ್ಯವಾಗಿ ನಾವು ಈ ಕಾರ್ಯಕ್ರಮವನ್ನು ಅವರ ಘನ ಉಪಸ್ಥಿತಿಯಲ್ಲಿ ಮಾಡ್ತಾ ಇದ್ದೀವಿ. ಯಾರು ಅಂದರೆ ನಮ್ಮ ಸಮಾಜದ ಗುರುಗಳಾದಂಥ ಶ್ರೀ ಶ್ರೀ ಈಶ್ವರಾನಂದಪುರಿ ಸ್ವಾಮೀಜಿಗಳು ಹಾಗೂ ಮತ್ತು ಶ್ರೀ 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 ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳು ಅವರ ಒಂದು ಘನ ಉಪಸ್ಥಿತಿಯಲ್ಲೇ ನಾವು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಎಲ್ಲ ಸಂಘದ ಮಾಜಿ ಅಧ್ಯಕ್ಷರುಗಳು ಹಾಗೂ ಎಲ್ಲ ನಮ್ಮ ಮುಖಂಡರುಗಳು, ಆ ಎಲ್ಲ ನಮ್ಮ ಸಮುದಾಯದ ಹೆಣ್ಮಕ್ಳು, ಅಣ್ಣಂದ್ರು, ತಾಯಂದ್ರು, ತಂಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ.
ಕೋಟೆ ತಾಲೂಕಿನ ಕುರುಬ ಸಂಘದ ಕಾರ್ಯದರ್ಶಿಯಾದಂಥ ಮಂಜುನಾಥ್ ಹಾಗೂ ಲಿಂಗಾಪುರ. ಇವತ್ತು ಏನು ನಮ್ಮ ಹೊಸಕೋಟೆ ತಾಲೂಕು ಕುರುಬ ಸಮಾಜಕ್ಕೆ ಇದೇ ತಿಂಗಳು ಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಕನಕ ಜಯಂತ್ಯೋತ್ಸವ ಹಾಗೂ ಜ್ಞಾನ ಕನಕಶ್ರೀ ಶಾಲೆಯ ಶಂಕುಸ್ಥಾಪನೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು ಹಾಗೂ ನಮ್ಮ ಹೊಸಕೋಟೆ ತಾಲೂಕಿನ ಕುಲಬಾಂಧವರು, ಈ ಸಮಾಜಕ್ಕೆ ಸಮಾಜದ ಮುಖಂಡರುಗಳು ಬಂದು ಈ ಕಾರ್ಯಕ್ರಮನ ಮೊದಲಿಗೆ ಯಶಸ್ವಿಗೊಳಿಸಬೇಕು ತಮ್ಮಲ್ಲಿ ವಿನಂತಿ ಮಾಡ್ತಾ, ಕಾರ್ಯಕ್ರಮದಲ್ಲಿ ಮೊದಲಿಗೆ ಅನೇಕ ಅನೇಕ ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಆಮೇಲೆ ತಲೆ ಮೇಲೆ ಕಾಯಿ ಪವಾಡ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಡೊಳ್ಳು ಕುಣಿತ, ಗೊರವ ಕುಣಿತ, ಅನ್ ಕೋಲಾಟಗಾರರು ಮತ್ತು ಸಂಘದ ಸಂಗೀತ ಕಾರ್ಯಕ್ರಮನ ಆಜ ಆಯೋಜಿಸಿದ್ವಿ ಆಯೋಜಿಸಿ ಆಯೋಜನೆ ಮಾಡಲಾಗಿದೆ. ಇದು ಇದೆಲ್ಲಾನು ಕಲಾ ತಂಡಗಳ ಪರವಾಗಿ ನಡೀತದೆ. ತಾವುಗಳೆಲ್ಲರೂ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಊಟದ ವ್ಯವಸ್ಥೆ, ಬೆಳಿಗ್ಗೆ ಟಿಫನ್ ಸ್ಟಾರ್ಟ್ ಆದರೆ ಮತ್ತು ಸಂಜೆವರೆಗೂ ಊಟದ ವ್ಯವಸ್ಥೆ ಇರುತ್ತೆ. ಅದೇ ರೀತಿ ನಮ್ಮ ಸಮಾಜಕ್ಕೆ ಮಾತ್ರ ಸೀಮಿತ ಅಲ್ಲ, ಎಲ್ಲ ಸಮಾಜದ ವರ್ಗ ವರ್ಗದ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಉನ್ನತ ಶಿಕ್ಷಣ ಮಾಡೋದಕ್ಕೆ ಈ ಕಾರ್ಯಕ್ರಮನ ಹಮ್ಮಿಕೊಂಡಿರೋದು. ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜದ ಮುಖಂಡರುಗಳು ಭಾಗವಹಿಸಬೇಕು ಭಾಗವಹಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀವಿ.
ಈ ಹೊಸಕೋಟೆ ತಾಲೂಕು ಕುರುಬರ ಸಂಘ ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ. ಉದುರಪ್ಪ, ಸೀನಪ್ಪ, ರಾಮಣ್ಣ ಹಾಗೂ ಡೆಲ್ಲಿ ಚಿಕ್ಕಣ್ಣ, ಮುನ್ನಾಯಣಪ್ಪ ಇವ್ರ ನಾಯಕತ್ವದಲ್ಲಿ ಶುರುವಾಯಿತು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಇಲ್ಲಿ ಕುಂಟೆ ಇತ್ತು. ಈ ಕುಂಟೆ ಜಾಗನ ಇದನ್ನ ಸ್ವಲ್ಪ ಮುಚ್ಚಿ ಈ ಕುಂಟೆಯಲ್ಲೇ ಒಂದು ರೂಮ್ ಕಟ್ಟಿದ್ರಿ, ಕನಕ ಒಂದು ರೂಮ್ ಕಟ್ಟಿ ಕನಕನ ಒಂದು ಫೋಟೋ ಇಟ್ರಿ. ಅಲ್ಲಿಂದ ಶುರುವಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಒಂದು ಆಫೀಸ್ ಮಾಡಿದ್ವಿ, ಇನ್ನು ನೌಕರ ಸಂಘ ಅಂತ ಮಾಡಿದ್ವಿ. ಆಗ ನೌಕರ ಸಂಘ ಮಾಡಿದಾಗ ನಮ್ಮವರೆಲ್ಲ ಸ್ವಲ್ಪ ಎಚ್ಚೆತ್ಕೊಂಡ್ರು. ಮತ್ತೆ ನೌಕರ ಸಂಘ ಮಾಡಿದ್ಮೇಲೆ ಕಾಂಪೌಂಡ್ ಮಾಡ್ಕೊಂಡ್ರಿ. ಕಾಂಪೌಂಡ್ ಮಾಡಿ ಈಗ ಎರಡು ಸಾವಿರದ ಎರಡರಲ್ಲಿ ದೊಡ್ಡ ಫಂಕ್ಷನ್ ಮಾಡ್ರಿ ಇಲ್ಲಿ. ಸೇಮು ಈಗೇನೋ ಸೀನಪ್ಪ, ಉದುರಪ್ಪ, ರಾಮಣ್ಣ ಆಗ್ಬೋದು, ಮುನಾಣ್ಣಪ್ಪ ಆಗ್ಬೋದು, ಚಿಕ್ಕಣ್ಣವ್ರು ಆಗ್ಬೋದು, ಇನ್ನೂ ಅನೇಕ ನಮ್ಮ ಹಿರಿಯರು ಎಲ್ಲ ಸೇರಿ ಕನಕ ಜಯಂತಿ ಶುರು ಮಾಡಿ ಎರಡು ಸಾವಿರದ ಎರಡರಲ್ಲಿ ಭಾಳ ವಿಜೃಂಭಣೆಯಿಂದ ಮಾಡಿದ್ರು. ಆವಾಗ ಶುರುವಾಗಿದ್ದ ಕನಕ ಜಯಂತಿ ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಎಂ ಟಿ ಬಿ ನಾರಾಯಣವರು ಎಮ್ ಎಲ್ ಎ ಆದ್ರು ಇಲ್ಲಿ, ಆ ಒಂದು ಫಲಿತಾಂಶ. ಹಾಗೆ ಮತ್ತೆ ಏನಾಯಿತು, ನಮ್ಮ ಕನಕ ಭವನ ಶುರುವಾಯಿತು. ಹಾಗೆ ಇತಿಹಾಸ ಇದು ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಇವತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ. ಈಗ ನಮ್ಮ ಜ್ಞಾನ ಕನಕ ಶ್ರೀ ಕನಕ ವಿದ್ಯಾಸಂಸ್ಥೆ ಏನು ಮಾಡ್ತಾ ಇದ್ದೀರಿ, ಇನ್ನು ಮುಂದೆ ಉಜ್ವಲ ಬೆಳೀತದೆ. ನಮ್ಮ ಸಮಾಜದ ಜನಗಳು ಹಾಗೂ ಹಿಂದುಳಿದ ಎಲ್ಲ ವರ್ಗಗಳು ನಮ್ಮ ಜೊತೆ ಕೈಗೂಡಿಸ್ತಿ ನಾವೆಲ್ಲ ಒಟ್ಟಾಗಿ ಹೋಗೋಣ, ಎಲ್ಲರಿಗೂ ವಿದ್ಯಾರ್ಜನೆ ಕೊಡೋಣ. ಇವತ್ತೇನೋ ದೇಶದಲ್ಲಿ ಮುಂದೆ ಬರಬೇಕು ನಾಗರಿಕರು ಅಂದರೆ ವಿದ್ಯಾಭ್ಯಾಸ ಮುಖ್ಯ. ಅದಕ್ಕೋಸ್ಕರ ನಮ್ಮ ಎಂ ಟಿ ಬಿ ನಾಗರಾಜಣ್ಣವರು ನಮ್ಮ ಕಾರ್ಯಕರ್ತ ಸಮಿತಿ ಹದಿನೈದು ಜನ ಸೇರಿಬಿಟ್ಟು ಈ ನಮ್ಮ ಕನಕ ಭವನದ ಏನು ಉಳಿಕೆ ಹಣ ಇಲ್ಲಿ ಗಂಟೆ ಉಳಿಕೆ ಉಳಿಸಿದ್ದೀರಿ, ಈ ಹಣ ಮತ್ತೆ ಸ್ವಲ್ಪ ಎಲ್ಲ ಕಲೆಕ್ಷನ್ ಮಾಡಿ ನಮ್ಮ ಕನಕ ವಿದ್ಯಾಶ್ರೀ ವಿದ್ಯಾಸಂಸ್ಥೆಯನ್ನು ಮಾಡೋದಕ್ಕೆ ನಾವೆಲ್ಲ ಒಂದು ಪ್ರೇರಣೆಯಾಗಿ ಇದಕ್ಕೆ ನಮ್ಮ ತಾಲೂಕಿನ ಎಲ್ಲ ಜನಗಳನ್ನು ಬಂದು ಸಹಕರಿಸಬೇಕು ಅಂತ ಹೇಳ್ತೀರಿ. ಎಲ್ಲ ಜನಗಳು ತನು ಮನ ಧನ ಸಹಾಯ ಮಾಡಬೇಕಂತ ಈ ಮೂಲಕ ನಾವು ಕೇಳ್ಕೊಂತೇವೆ. ನಾಳೆ ಮೂರನೇ ತಾರೀಕು ಹತ್ತು ಗಂಟೆಗೆ ಉದ್ಘಾಟನೆ ಇದೆ. ದಯವಿಟ್ಟು ನಮ್ಮ ಸಮಾಜದ ಮತ್ತು ಹಿಂದುಳಿದ ವರ್ಗಗಳ ಎಲ್ಲ ಬಂದು ಈ ಸಭೆಯಲ್ಲಿ ಭಾಗವಹಿಸಬೇಕು. ಈ ಸಭೆಯಿಂದ ನಮ್ಮ ತಾಲೂಕಿಗೆ ಒಳ್ಳೆದಾಗ್ತದೆ, ರಾಜ್ಯಕ್ಕೆ ಒಳ್ಳೆದಾಗ್ತದೆ. ದಯವಿಟ್ಟು ಏನಾದರೂ ಬಡತನ ನಿರ್ಮೂಲನೆ ಆಗಬೇಕಂದ್ರೆ ವಿದ್ಯೆ ಮುಖಾಂತರ. ಆ ವಿದ್ಯೆ ಇವತ್ತು ನಮ್ಮ ಎಂ ಟಿ ಬಿ ನಾಗರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀರಿ. ಇದಕ್ಕೆ ನಿಮ್ಮ ನಮ್ಮ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಹಿಂದುಳಿದವ್ರಿಗೆಲ್ಲ ಸಹಾಯ ಮಾಡಬೇಕಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನಕಶ್ರೀ.
ಸಂಘದ ಖಜಾಂಚಿ ಎಂ ಆರ್ ರಾಜಣ್ಣ. ಕುರುಬರ ಸಂಘದಿಂದ ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ಜ್ಞಾನ ಕನಕಶ್ರೀ ವಿದ್ಯಾಮಂದಿರದ ನೂತನ ಕಟ್ಟಡದ ಭೂಮಿ ಪೂಜೆ ನಡೆಯಲಿದ್ದು, ಅಂದೇ ಕನಕ ಜಯಂತಿಯನ್ನು ಸಹ ಆಚರಿಸ್ತಾ ಇದ್ದೇವೆ. ನಮ್ಮ ಸಮಾಜದ ಸ್ವಾಮೀಜಿಗಳ ಘನ ಉಪಸ್ಥಿತಿಯಲ್ಲಿ ನಡೆಯಲಿದ್ದು, ಈ ಒಂದು ಸಮಾರಂಭಕ್ಕೆ ನಮ್ಮ ಎಂ ಟಿ ಬಿ ನಾಗರಾಜಣ್ಣನವರು, ಬೈತಿ ಸುರೇಶ್ ಅವರು ಮತ್ತು ಬ ಬಸವರಾಜ್ ಅವರು, ಅನಂತರಾಮಣ್ಣನವರು, ಮಂಜುನಾಥ್ ಅವರು ಬರಲಿದ್ದು, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಆಯ್ತಣ್ಣ.